ಫ್ರೆಂಡ್ಸ್ ನಮಸ್ಕಾರ. ಈ ಒಂದು ಕ್ಲಾಸ್ನಲ್ಲಿ ನಾವು ಇನ್ವೆಸ್ಟಿಂಗ್ ಸ್ಟಾಕ್ಗಳ ಬಗ್ಗೆ ನೋಡೋಣ. ನಾನು sebi ರಿಜಿಸ್ಟರ್ಡ್ ಅಡ್ವೈಸರ್ ಅಲ್ಲ. ನಾನೇನು ಮಾಡ್ತೀನಿ ಅನ್ನೋದನ್ನು ಒಂದು ಒಂದು ನಿಮ್ಮ ಶೈಕ್ಷಣಿಕ ಉದ್ದೇಶಕ್ಕಾಗಿ ಈ ವಿಡಿಯೋದಲ್ಲಿ ಯಾವ್ಯಾವ ಸ್ಟಾಕ್ ಎಲ್ಲ ಬ್ರೇಕ್ಔಟ್ ಆಗುವಂತಹ ಸ್ಥಿತಿಯಲ್ಲಿದೆ ಅಥವಾ ಬ್ರೇಕ್ಔಟ್ ಆಗಿದೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಬ್ರೇಕ್ಔಟ್ ಅಂತಂದರೆ ಒಂದು ಮೂರು ವಿಧದಲ್ಲಿ ನಾವು ಸಾಮಾನ್ಯವಾಗಿ ಬಳಸ್ತೀವಿ. ಒಂದು ಡೈಲಿ ಬ್ರೇಕ್ಔಟ್, ವೀಕ್ಲಿ ಬ್ರೇಕ್ಔಟ್ ಮತ್ತು ಮಂತ್ಲಿ ಬ್ರೇಕ್ಔಟ್. ಈ ಮೂರು ಬ್ರೇಕ್ಔಟ್ಗಳಲ್ಲಿ ಈ ಫಿಫ್ಟೀನ್ ಮಿನಿಟ್ಸ್ ಅಥವಾ ಒನ್ ಅವರ್ ಬ್ರೇಕ್ಔಟನ್ನೆಲ್ಲ ಡೇ ಟ್ರೇಡಿಂಗ್ ಬಳಸ್ತೀವಿ. ಒನ್ ಡೇ ಬ್ರೇಕ್ಔಟ್ನೆಲ್ಲ ನಾವು ಸಾಮಾನ್ಯವಾಗಿ ಸ್ವಿಂಗ್ ಟ್ರೇಡಿಂಗ್ ಮಾಡೋದಕ್ಕೋಸ್ಕರ ನಾವು ಬಳಸ್ತೀವಿ. ವೀಕ್ಲಿ ಮತ್ತು ಮಂತ್ಲಿ ಬ್ರೇಕ್ಔಟನ್ನು ನಾವು ಸಾಮಾನ್ಯವಾಗಿ ಯಾವಾಗ ಇನ್ವೆಸ್ಟಿಂಗ್ ಮಾಡಬೇಕೋ, ನಾವು ಯಾವ್ದಾದ್ರು ಒಂದು ಸ್ಟಾಕನ್ನು ಸೆಲೆಕ್ಟ್ ಮಾಡಿರ್ತೀವಿ, ಒಳ್ಳೆ ಸೂಪರಾಗಿರುತ್ತೆ, ಪಿ ರೇಷಿಯೋ ಚೆನ್ನಾಗಿರುತ್ತೆ, ಅವರ ಒಂದು ಪ್ರಾಫಿಟು ಮಾರ್ಜಿನ್ ಚೆನ್ನಾಗಿರುತ್ತೆ, ಎಲ್ಲನೂ ನೋಡ್ತೀರಾ, ಫಂಡಮೆಂಟಲಾಗಿ ಒಂದು ಸ್ಟಾಕ್ ಚೆನ್ನಾಗಿದೆ ಅಂತಂದರೆ ಅದನ್ನು ಡೈರೆಕ್ಟಾಗಿ ಹೋಗಿ ತೊಗೊಳಕ್ಕೆ ಹೋಗಬೇಡಿ. ಕಾರಣ ಏನು ಅಂತಂದರೆ ಸ್ಟಾಕ್ ಮಾರ್ಕೆಟ್ ಅಂತಂದರೆ ಒಂದು ಓವರ್ ವ್ಯಾಲ್ಯೂಡ್ ಆಗಿರುತ್ತೆ, ಮತ್ತು ಅಂಡರ್ ವ್ಯಾಲ್ಯೂಡ್ ಆಗಿರುತ್ತೆ, ಮತ್ತು ಕೆಳಗಡೆ ಬಂದ್ಬಿಡುತ್ತೆ. ಒಂದು ಅದರ ಮೌಲ್ಯ ಅನ್ನೋದು ಯಾವಾಗಲೂ ಒಂದು ನಿರಂತರವಾಗಿ ನಿಧಾನಕ್ಕೆ ಇರುವಂಥ ಒಂದು ಬೆಲೆ ಇರುತ್ತೆ. ಜನರ ಒಂದು ಬೇಡಿಕೆಗೆ ಅನುಗುಣವಾಗಿ ಮತ್ತು ಪೂರೈಕೆಗೆ ಅನುಗುಣವಾಗಿ ಏನಾಗುತ್ತೆ, ಮೇಲ್ಗಡೆ ಅಥವಾ ಕೆಳಗಡೆ ಎರಡೂ ಕಡೆ ಹೋಗ್ತಾ ಇರುತ್ತೆ. ನಾವು ಇನ್ವೆಸ್ಟಿಂಗ್ ಮಾಡುವಾಗ, ಹೂಡಿಕೆ ಮಾಡುವಾಗ ಯಾವಾಗ ಕಡಿಮೆ ಅಮೌಂಟ್ಗೆ ಸಿಗುತ್ತೋ ಆಗ ನಾವು ಬೈ ಮಾಡಬೇಕು. ನಾವು ಡೈಲಿನಲ್ಲಿ ಬ್ರೇಕ್ಔಟ್ ಅಂತ ನೋಡಿದಾಗ ಹೆಚ್ಚಿನ ಒಂದು ಬ್ರೇಕ್ಔಟ್ಗಳು ಫೇಕ್ ಆಗಿರ್ತವೆ. ಅಂದರೆ ನಮ್ಮನ್ನು ತಗೊಳ್ಳೋದಕ್ಕೋಸ್ಕರ ನಾವು ಮಾರ್ಕೆಟಲ್ಲ ನೋಡಿರ್ಬೇಕು, ನೀವು ಕೇರ್ ಮಾರ್ಕೆಟ್ನಲ್ಲೆಲ್ಲ ಕೆಟ್ಟೋಗಿ ಮೇಲ್ಗಡೆ ಸೂಪರಾಗಿರುತ್ತೆ ಹಣ್ಣು, ನೀವು ಕೆಳಗಡೆ ನೋಡಿದ್ರೆ ಕೆಟ್ಟೋಗಿರುತ್ತೆ, ಅಥವಾ ನೀವು ಓಪನ್ ಮಾಡಿ ನೋಡಿದ್ರೆ ಒಳಗಡೆ ಎಲ್ಲ ಕೆಟ್ಟೋಗಿರ್ತವೆ. ಆ ಥರ ಮೇಲ್ಗಡೆ ಎಲ್ಲ ಸೂಪರಾಗಿ ಶೋ ಮಾಡಿಬಿಟ್ಟು ನಮಗೆ ಮಾರ್ತಾ ಇರ್ತಾರೆ ಅಲ್ವಾ. ಇದು ಈ ಎಕ್ಸ್ಪೀರಿಯನ್ಸ್ ನಿಮ್ಗೆ ಸಾಮಾನ್ಯವಾಗಿ ಹಾಗೇ ಆಗಿರುತ್ತೆ. ಅದೇ ಥರ ಸ್ಟಾಕ್ ಮಾರ್ಕೆಟ್ನಲ್ಲೂ ಒಂದು ಸ್ಟಾಕನ್ನು ಇನ್ವೆಸ್ಟಿಂಗ್ ಮಾಡೋರಲ್ಲ, ಡೈಲಿ ಟ್ರೇಡ್ ಮಾಡೋರು ಏನು ಮಾಡ್ತಾರೆ, ಕೆಲವೊಂದು ಟೆಕ್ನಿಕಲನ್ನೆಲ್ಲ ಯೂಸ್ ಮಾಡ್ಕೊಂಡು ರಿಟೇಲರ್ಸ್ಗೆ ಮಾರ್ತಾ ಇರ್ತಾರೆ. ಕೆಳಗಡೆ ಬಂದಾಗ ಅವ್ರು ಬೈ ಮಾಡ್ತಾರೆ, ಮತ್ತೆ ಮೇಲ್ಗಡೆ ತೊಗೊಂಡೋಗಿ ಮಾರ್ತಾರೆ. ಈ ಥರ ನಡೀತಾ ಇರ್ತವೆ. ಅದೇ ಥರ ಇಲ್ಲೂ ಸಹ ಸ್ಟಾಕ್ ಮಾರ್ಕೆಟ್ನಲ್ಲಿ ಯಾವಾಗ ಕಡಿಮೆ ಅಮೌಂಟಿಗೆ ಸಿಗುತ್ತೋ ಆಗ ನಾವು ಬೈ ಮಾಡಬೇಕು. ಈಗ ನೋಡಿ, ಒಂದು ಸ್ಟಾಕ್ ಇಲ್ಲಿ ಯಾವುದು ಅಂತಂದರೆ ಓರಿಯೆಂಟ್ ಸಿಮೆಂಟ್. ಇದರ ಒಂದು ಓಪನಿಂಗ್ ಒಂದು ಎರಡು ಮೂರು ತಿಂಗಳು ಓಪನ್ ಆದಮೇಲೆ, ಫಸ್ಟ್ ಟೈಮ್ ಇದಾದಮೇಲೆ ಯಾವಾಗ ಎರಡು ಸಾವಿರದ ಹದಿಮೂರರಲ್ಲಿ ಹದಿನಾಲ್ಕರಲ್ಲಿ ನೋಡಿದ್ರೆ ಕೇವಲ ಒಂದು ನಲ್ವತ್ತು ರೂಪಾಯಿ, ಮೂವತ್ತಾರು ನಲ್ವತ್ತು ರೂಪಾಯಿ ಇದೆ. ಅದಾದಮೇಲೆ ಮತ್ತೆ ಯಾವಾಗ ಅಂತಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ, ಅಂದರೆ ಈ ಕೋವಿಡ್ ಟೈಮಲ್ಲಿ ಮತ್ತೆ ಅದೇ ಪ್ರೈಸ್ ಸಿಗ್ತಾಯಿದೆ, ಕಡಿಮೆ ರೇಟ್ಗೆ ಈ ಸಮಯದಲ್ಲಿ ಸಿಗ್ತಾಯಿದೆ. ನಾವೇನು ಮಾಡಬೇಕು, ಇಂತಹ ಅವಕಾಶಗಳನ್ನು ನಾವು ಏನಾದರೂ ಬಳಸ್ಕೊಂಡು ನಾವು ಬೈ ಮಾಡಿದರೆ ಈಗ ನೋಡಿ ಎಲ್ಲಿವರೆಗೂ ಹೋಗಿದೆ ಅಂತ. ಅದರಿಂದ ಓರಿಯೆಂಟ್ ಸ್ಟಾಕ್ ಚೆನ್ನಾಗಿದೆಯೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ನೀವೇನು ಮಾಡಬೇಕು ಅಂತಂದರೆ ಯಾವುದೇ ಸ್ಟಾಕನ್ನು ನೀವು, ನಾನಿಲ್ಲಿ ಚಾರ್ಟ್ ಮಾತ್ರ ನೋಡ್ತಾ ಇದ್ದೀನಿ, ನೀವೇನು ಮಾಡಬೇಕು ಅಂತಂದರೆ ಸ್ಕ್ರೀನರ್ ಡಾಟ್ ಕಾಮ್ಗೆ ಹೋಗಿ ಅಲ್ಲಿ ಅವರು ಪ್ರಾಫಿಟ್ ಮಾಡ್ತಾ ಇದ್ದಾರಾ ಅನ್ನೋದನ್ನು ನೀವು ಒಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾವಾಗ ಒಂದು ಪ್ರತಿ ವರ್ಷ ಅವರ ಒಂದು ಪ್ರಾಫಿಟ್ ಮಾರ್ಜಿನ್ ಏರ್ತಾ ಇದೆಯೋ ಆ ಪರ್ಸೆಂಟೇಜಲ್ಲಿ ನೀವು ಲೆಕ್ಕ ಮಾಡಿ.
ಅಂತಹ ಸ್ಟಾಕನ್ನು ಮಾತ್ರ ನೀವು ಹೂಡಿಕೆ ಮಾಡ್ಬೋದು. ಅದು ಅಲ್ಲದೆ ಬೇರೆ ಹಲವಾರು ಕ್ರೈಟೀರಿಯಾಗಳಿದೆ. ಎಲ್ಲವನ್ನು ನಾವು ಡಾಕ್ಟರ್ ಥರ ಪರೀಕ್ಷೆ ಮಾಡೋಕ್ಕಾಗಲ್ಲ. ಆದರೂ ಸಹ ಒಂದು ಬೇಸಿಕ್ಕಾಗಿ ಒಂದು ಇಷ್ಟಿದ್ರೆ ಸಾಕು ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತಂದರೆ ನೀವು ಫಸ್ಟ್ ನೀವು ಅದನ್ನು ಚೆಕ್ ಮಾಡ್ಕೋಬೇಕು. ಅದಾದಮೇಲೆ ನೀವೇನು ಮಾಡಬೇಕು ಅಂತಂದರೆ ಚಾರ್ಟಿಗೆ ಬರಬೇಕು. ಚಾರ್ಟಿಗೆ ಬಂದಾಗ ಯಾವಾಗ ನಿಮಗೆ ಸಪೋರ್ಟಲ್ಲಿ ಸಿಗುತ್ತೋ ಅಂತಹ ಸಮಯದಲ್ಲಿ ನೀವು ಬೈ ಮಾಡಬೇಕು. ಅಥವಾ ನೀವೇನು ಮಾಡ್ಬೋದು ನೋಡಿ, ಇದೊಂದು ರೆಸಿಸ್ಟೆನ್ಸ್ ಏರಿಯಾ, ಇಲ್ಲಿ ಬಂದಾಗ ಮಾರಿದ್ದಾರೆ, ಮತ್ತೆ ತೊಗೊಂಡಿದ್ದಾರೆ, ಇಲ್ಲಿ ಬಂದಾಗ ಮಾರಿದ್ದಾರೆ, ಚೆನ್ನಾಗಿ ಕಾಣುತ್ತೆ ನಿಮಗೆ. ನೋಡಿ, ಇಲ್ಲಿರುವಂತಹ ಒಂದು ಕ್ಯಾಂಡಲ್ಗಿಂತ ಇಲ್ಲಿರುವಂತಹ ಕ್ಯಾಂಡಲ್ ಒಂಥರ ವಿಚಿತ್ರವಾಗಿದೆ, ವಿಕ್ಗಳು ಜಾಸ್ತಿ ಇದೆ. ಇಲ್ಲಾಂದರೆ ಇಲ್ಲಿ ಸೆಲ್ ಸೆಲ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಆದರೂ ಸಹ ಈ ತಿಂಗಳೇನಾಗಿದೆ, ಒಳ್ಳೆ ಬ್ರೇಕ್ಔಟ್, ಇದನ್ನು ಬ್ರೇಕ್ ಮಾಡಿದೆ. ಇದನ್ನು ನಾವು ಬ್ರೇಕ್ಔಟ್ ಅಂತೀವಿ. ಅಂದರೆ ಕಳೆದ ಒಂದು ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಹಲವಾರು ತಿಂಗಳ ಒಂದು ಚಾರ್ಟನ್ನು ಬ್ರೇಕ್ ಮಾಡಿ ಮೇಲ್ಗಡೆ ಹೋಗಿದೆ ಅಲ್ವಾ, ಇದನ್ನು ನಾವು ಬ್ರೇಕ್ಔಟ್ ಅಂತೀವಿ. ಇಲ್ಲಿ ನೀವು ಬೈ ಮಾಡಿದರೆ ಖಂಡಿತ ಈಗ ಒಳ್ಳೆ ಪ್ರಾಫಿಟಲ್ಲಿ ಇರ್ಬೋದು. ಈಗೇನಾಗಿದೆ ಅಂತಂದರೆ ಎರಡು ಸಾವಿರದ ಹದಿನಾರರಲ್ಲಿ ಆದಂತಹ ಒಂದು ಎರಡು ಸಾವಿರದ ಹದಿನಾರು ಅಕ್ಟೋಬರ್ ತಿಂಗಳಲ್ಲಾದಂಥ ಒಂದು ಹೈಯೆಸ್ಟ್ ಪ್ರೈಸನ್ನು ಈಗ ಬ್ರೇಕ್ ಮಾಡಿ ಮೇಲ್ಗಡೆ ಹೋಗಿದೆ. ಹೋದ್ಮೇಲೆ ಏನಾಗಿದೆ ಅಂತಂದರೆ ಮತ್ತೆ ಕೆಳಗಡೆ ಇಲ್ಲಿವರೆಗೆ ಬರಬೇಕಾಗಿತ್ತು ಸರ್, ಈ ಲೈನ್ವರೆಗೆ ಬಂದು ರೀಟೆಸ್ಟ್ ಮಾಡಿ ಹೋಗುತ್ತೆ. ಇಂತಹ ಸಮಯದಲ್ಲಿ ತೊಗೊಳ್ಬೋದು. ಅಂದರೆ ಇದನ್ನು ನಾನು ಮಾಡ್ತೀನಿ, ನಾನು ಯಾವುದೇ ಕಾರಣಕ್ಕೂ ನಿಮಗೆ ಸಜೆಸ್ಟ್ ಮಾಡಲ್ಲ. ಸಜೆಸ್ಟ್ ಮಾಡುವಂತಹ ಒಂದು ಪೊಸಿಷನಲ್ಲಿ ನಾನೂ ಇಲ್ಲ. ನೀವೇನು ಮಾಡ್ಬೋದು ಅಂತಂದರೆ ಇದನ್ನು ವಾಚ್ ಮಾಡಿ, ಇದು ಕೆಲಸ ಮಾಡುತ್ತಾ ಅನ್ನೋದನ್ನು ನೀವು ವಾಚ್ ಮಾಡ್ಬೋದು. ಸ್ಟಾಕ್ ಮಾರ್ಕೆಟ್ ಅನ್ನೋದು ಹೆಚ್ಚಿನ ಒಂದು ರಿಸ್ಕನ್ನು ಹೊಂದಿರುತ್ತೆ. ಆದ್ದರಿಂದ ದಯವಿಟ್ಟು ನೀವು sebi ರಿಜಿಸ್ಟರ್ಡ್ ಅಡ್ವೈಸರ್ ಹತ್ರ ಒಂದು ಸಲ ಅಡ್ವೈಸನ್ನು ತೊಗೊಂಡು ಇನ್ವೆಸ್ಟ್ ಮಾಡೋದು ಉತ್ತಮ. ಯಾವುದೇ ಕಾರಣಕ್ಕೂ ನಾನು ಇಲ್ಲಿ ತೋರಿಸ್ತಾ ಇರುವಂತಹ ಸ್ಟಾಕ್ಗಳು ಉದಾಹರಣೆಗೆ ಮಾತ್ರ ಈ ಥರ ಆಗ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಹೊರತು ಇದರಲ್ಲೇ ನೀವು ಇನ್ವೆಸ್ಟ್ ಮಾಡಿ ಅಂತ ನಾನು ಯಾವುದೇ ಕಾರಣಕ್ಕೂ ನಿಮಗೆ ಅಡ್ವೈಸನ್ನು ಮಾಡಲ್ಲ. ಫ್ರೆಂಡ್ಸ್, ಇಲ್ಲಿ ನೋಡಿ, ಮತ್ತೆ ಇಲ್ಲಿ ಬಂದು ಇಲ್ಲಿಗೆ ಹೋಗ್ಬೋದು. ನೋಡೋಣ ನೆಕ್ಸ್ಟ್ ಸ್ಟಾಕ್ ಯಾವುದು ಅಂತಂದರೆ C S B bank. C S B bank ಇದು ಹಿಂದಿನ ಟೈಮಲ್ಲಿ ಯಾವಾಗಲೂ ಲೈನ್ ಹಾಕಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಇಲ್ಲಿ ನೋಡಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಹೈಯೆಸ್ಟ್ ಪ್ರೈಸ್ ಇತ್ತು ಜುಲೈ ತಿಂಗಳು. ಅದನ್ನು ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ. ಕ್ಲೋಸ್ ಆಗೋದು ಮುಖ್ಯ, ಯಾವಾಗಲೂ ಕ್ಲೋಸ್ ಆಗಿದೆ. ಇಲ್ಲಿಂದ ಮತ್ತೆ ಕೆಳಗಡೆ ಬಂದು ಹೋಗ್ಬೋದು. ಇದೊಂದು ಊಹೆ ಅಷ್ಟೇ, ಆಗುತ್ತಾ ಇಲ್ಲೋ ಅನ್ನೋದನ್ನು ನಾವು ನಿಧಾನಕ್ಕೆ ನೋಡೋಣ. ಇದು ನನ್ನ ಅಡ್ವೈಸ್ ಅಲ್ಲ ಅನ್ನೋದನ್ನು ಮತ್ತೊಂದು ಸಲ ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಯಾವುದೇ ಸ್ಟಾಕಲ್ಲಿ ನೀವು ಅಡ್ವೈ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ನೀವು ನಿಮ್ಮ ಒಂದು ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ಒಂದು ಸಲ ಅಡ್ವೈಸನ್ನು ತೊಗೊಂಡು ನೀವು ಮುಂದುವರಿಬೋದು. C S B monthly breakout ಆಗಿದೆ, ಕ್ಲೋಸ್ ಆಗಿದೆ, ಕನ್ಫರ್ಮ್ ಆಗಿದೆ. ಒಂದು ಒನ್ ಇಯರ್ ಆಗಲಿ ಅಥವಾ ಒಂದು ಆರು ತಿಂಗಳಾಗಲಿ ಏನಾಗುತ್ತೆ ಅನ್ನೋದನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. ಸಿ ಎಸ್ ಬಿ ಆದಮೇಲೆ ವಿಜಯ ಡಯಾಗ್ನೋಸ್ಟಿಕ್.
ಇದು ಅಷ್ಟೇ ಓಪನ್ ಆದಾಗಿಂದ ಕೆಳಗಡೆ ಬಂದಂತಹ ಒಂದು ಸ್ಟಾಕ್ ಇದು. ಯಾವಾಗ ಒಂದು I P O open ಆಯಿತು, ಓಪನ್ ಆದ ತಕ್ಷಣ ಇಲ್ಲಿವರೆಗೂ ಹೋಗಿತ್ತು, ಆರುನೂರ ಎಪ್ಪತ್ತೈದರವರೆಗೂ ಹೋಗಿತ್ತು. ಮತ್ತೆ ಕೆಳಗಡೆ ಬಂದು ಅಲ್ಲಿವರೆಗೂ ಹೋಗಿ ಮತ್ತೆ ಕ್ಲೋಸ್ ಆಗಲಿಲ್ಲ, ಮತ್ತೆ ಡೌನ್ ಆಗ್ತಾಯಿದೆ. ಮುಂದಿನ ಸಲ ಏನಾದರೂ ಮುಂದಿನ ತಿಂಗಳು ಅಥವಾ ಇದೇ ತಿಂಗಳು ಏನಾದರೂ ಮೇಲ್ಗಡೆ ಹೋಗಿ ಕ್ಲೋಸ್ ಇಟ್ಟರೆ ಟ್ರೈ ಮಾಡಬಹುದು, ಅಥವಾ ವಾಚ್ ಮಾಡೋಣ. ಯಾರೂ ಬೈ ಮಾಡೋಕ್ಕೆ ಹೋಗಬೇಡಿ, ವಾಚ್ ಮಾಡ್ತಾ ಹೋಗೋಣ. ಇದು Vijaya diagnostic. Next stock Max Health Care. Max Health Care ಕಳೆದ ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಕ್ಲೋಸ್ ಮಾಡಿದೆ. ಓಕೆ, ಇಲ್ಲಿ ಕ್ಲೋಸನ್ನು ನೋಡೋದಾದರೆ ಇದು ಕಳೆದ ತಿಂಗಳೇ ಕ್ಲೋಸ್ ಆಗಿದೆ. ಒಂದು ಸಲ ನೋಡಿ, ಅಂದರೆ ನವಂಬರ್ನಲ್ಲಿ ಕ್ಲೋಸ್ ಆಗಿದೆ. ಅದಾದಮೇಲೆ ಈ ತಿಂಗಳು ಪೂರ್ತಿ ಪಾಸಿಟಿವ್ ಆಗಿ ಹೋಗ್ ಹೋಗ್ತಾ ಇದೆ. ಸುಮ್ಮನೆ ಜಸ್ಟ್ ಒಂದು ಇನ್ಫಾರ್ಮೇಷನ್ಗೋಸ್ಕರ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಸ್ಟಾಕ್ ಯಾವುದು ಅಂತಂದರೆ New India, the New India Assurance Company, N I A C. Friends, ಇದು ಇದರ ಒಂದು ಹೈಯೆಸ್ಟ್ ಪ್ರೈಸ್ ನೋಡೋದಾದರೆ ಮುನ್ನೂರ ಎಂಬತ್ನಾಲ್ಕು ಆ ಜಾಗದಲ್ಲಿದೆ. ಅದಾದಮೇಲೆ ಕಳೆದ ಒಂದು ಎರಡು ಸಾವಿರದ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದು ಫೆಬ್ರವರಿನಲ್ಲಿ ಆದಂತಹ ಒಂದು ಹೈಯೆಸ್ಟ್ ಪ್ರೈಸನ್ನು ಈಗ ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ. ಕ್ಲೋಸ್ ಆದಮೇಲೆ ಈ ಡಿಸೆಂಬರ್ ತಿಂಗಳು ಡೌನ್ ಆಗ್ತಾ ಇದೆ. ನೋಡೋಣ, ರೀಟೆಸ್ಟ್ ಮಾಡಿ ಮತ್ತೆ ಮೇಲ್ಗಡೆ ಹೋಗುತ್ತಾ ಇಲ್ವೋ ಅನ್ನೋದನ್ನು ವೆಯ್ಟ್ ಮಾಡಿ ನೋಡೋಣ. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ಜನರಲ್ ಇನ್ಶೂರೆನ್ಸ್ ಇನ್ಶೂರೆನ್ಸ್ ಕಂಪ್ನಿ ನೋಡಿ, ಇದುವೇ ಇದು ಅಷ್ಟೇ ಸೇಮ್ ಪ್ಯಾಟರ್ನನ್ನು ಹೊಂದಿದೆ. ಇದು ಇನ್ನೂ ಬ್ರೇಕ್ ಆಗಿಲ್ಲ, ಬ್ರೇಕ್ ಆಗಿ ಕ್ಲೋಸ್ ಆಗಲಿಲ್ಲ. ಕಳೆದ ಒಂದು ಎರಡು ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ ತಿಂಗಳ ಒಂದು ಹೈಯೆಸ್ಟ್ ಪ್ರೈಸನ್ನು ಟಚ್ ಮಾಡಿ ಮತ್ತೆ ಕೆಳಗಡೆ ಬರ್ತಾ ಇದೆ. ಇದರ ಒಂದು ಪವರ್ ನೋಡೋದಾದರೆ ಈಗ ಮತ್ತೆ ಬ್ರೇಕ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಏನಾಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಇದು ಜನರಲ್ ಇನ್ಶೂರೆನ್ಸ್. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ಮೆಟ್ರೋಪಾಲಿಸ್ ಮೆಟ್ರೋಪಾಲಿಸ್ ಹೆಲ್ತ್ ಕೇರ್. ಇದು ಇದಿನ್ನೂ ಬ್ರೇಕ್ ಆಗಿಲ್ಲ, ಸಪೋರ್ಟಲ್ಲಿದೆ. ಒಂದು ಬೆಸ್ಟ್ ಸಪೋರ್ಟಲ್ಲಿ ಸಪೋರ್ಟನ್ನು ಸಪೋರ್ಟ್ವರೆಗೂ ಬಂದು ಮತ್ತೆ ಮೇಲ್ಗಡೆ ಮೂವ್ ಆಗ್ತಾ ಇದೆ. ನೋಡೋಣ, ಈ ಹೈಯೆಸ್ಟ್ ಪ್ರೈಸ್ ನವಂಬರ್ ಎರಡು ಸಾವಿರದ ಇಪ್ಪತ್ತೆರಡರ ಸಾವಿರದ ಏಳ್ನೂರ ತೊಂಬತ್ತೊಂದರ ಏನು ಪ್ರೈಸ್ ಇದೆ, ಇದನ್ನು ಬ್ರೇಕ್ ಆಗಿ ಕ್ಲೋಸ್ ಆದರೆ ನೆಕ್ಸ್ಟ್ ಟಾರ್ಗೆಟನ್ನು ಇಲ್ಲಿವರೆಗೂ ನೋಡ್ಬೋದು, ಎರಡು ಸಾವಿರದ ಐನೂರ ಅರವತ್ತೇಳಕ್ಕೆ ನೋಡ್ಬೋದು. ಇಲ್ಲಿಂದ ಮತ್ತೆ ಬ್ರೇಕ್ ಆದರೆ ಖಂಡಿತ ಇದರ ಒಂದು ಹೈಯೆಸ್ಟ್ ಪ್ರೈಸ್ ಮತ್ತೆ ಹೋಗ್ಬೋದು. ಫಂಡಮೆಂಟಲ್ ಆಗಿ ಚೆನ್ನಾಗಿದ್ದರೆ ಮಾತ್ರ ಇಲ್ಲಿಗೆ ಹೋಗುತ್ತೆ. ನೀವು ಫಂಡಮೆಂಟಲನ್ನು ನೀವು ಒಂದು ಸಲ ಚೆಕ್ ಮಾಡ್ಕೊಳ್ಳೋದು ಉತ್ತಮ. ನಾನು ಯಾವುದನ್ನು ಫಂಡಮೆಂಟಲ್ ಚೆಕ್ ಮಾಡಿಲ್ಲ, ಜಸ್ಟ್ ಚಾರ್ಟನ್ನು ನೋಡಿದೆ. ನಾನು ಕೆಲವೊಂದು ಚಾರ್ಟನ್ನು ಸ್ಟಾಕ್ಗಳನ್ನು ಆ್ಯಡ್ ಮಾಡಿಟ್ಟಿದ್ದೆ, ಅದನ್ನು ಮಾತ್ರ ನೋಡಿದ್ದೀನಿ. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ G M D C. G M D C ನೋಡಿ, ಇಲ್ಲಿಂದ ಬ್ರೇಕ್ ಆಗಿದೆ. ಈ ಹೈಯೆಸ್ಟ್ ಪ್ರೈಸಿಂದ ಇದನ್ನು ಬ್ರೇಕ್ ಆಗಿದ್ದು ಯಾವಾಗ ಅಂತಂದರೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರು. ಆಗ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಪ್ರತಿ ತಿಂಗಳು ಮೇಲ್ಗಡೆ ಕ್ಲೋಸ್ ಆಗ್ತಾ ಬಂತು. ಅಕ್ಟೋಬರ್ ಒಂದು ಹೈ ಪ್ರೈಸನ್ನು ಕ್ಲೋಸ್ ಮಾಡಲಿಲ್ಲ ನವಂಬರಲ್ಲಿ, ಡಿಸೆಂಬರ್ಲಾದರೂ ಮಾಡುತ್ತಾ ಅಂತ ನೋಡೋಣ. ಮತ್ತು ಇದು ಎರಡು ಸಾವಿರದ ಏಳರ ಒಂದು ಹೈಯೆಸ್ಟ್ ಪ್ರೈಸನ್ನು ನೋಡಿ, ಒಂದು ಸುಮಾರು ಒಂದು ಹದಿನಾರು ಹದಿನೇಳು ವರ್ಷದ ನಂತರ ಇಲ್ಲಿ ಕ್ಲೋಸ್ ಮಾಡಿ ಮೇಲ್ಗಡೆ ಹೋಗಿದೆ. ಮತ್ತು ಇದೇ ಜಾಗಕ್ಕೆ ಬಂದು ರೀಟೆಸ್ಟ್ ಮಾಡಿದೆ. ಇಲ್ಲಿ ನೋಡ್ಬೋದು ತಾವು, ಈ ಜಾಗ ನೋಡಿ, ಇಲ್ಲಿವರೆಗೆ ಬಂದು ರೀಟೆಸ್ಟ್ ಮಾಡಿ ಹೋಗಿರೋದ್ರಿಂದ ಮತ್ತೆ ಮೇಲ್ಗಡೆ ಹೋಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ವೆಯ್ಟ್ ಮಾಡಿ ಏನಾಗುತ್ತೆ ಅನ್ನೋದನ್ನು ನೋಡೋಣ. ನೀವು ಒಂದು ಸಲ ಬೇರೆ ಕಡೆ ಏನಾದರೂ ನೋಟ್ ಮಾಡಿಟ್ಕೊಳ್ಳಿ, ಏನಾಗುತ್ತೆ ಅನ್ನೋದನ್ನು ನೋಡೋಣ. ಜಿ ಎಮ್ ಡಿ ಸಿ ಆಯಿತು. H C L Tech H C L Tech ನೋಡೋದಾದರೆ ಕಳೆದ ಒಂದು ಎರಡು ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್ ತಿಂಗಳ ಹೈಯೆಸ್ಟ್ ಪ್ರೈಸ್ ಸಾವಿರದ ಮುನ್ನೂರ ಎಪ್ಪತ್ತೇಳು ಇತ್ತು. ಅದನ್ನು ಬ್ರೇಕ್ ಮಾಡಿ ಈ ತಿಂಗಳು ಕ್ಲೋಸ್ ಆಗ್ಬೋದು ಅಥವಾ ಡೌನ್ ಆಗ್ಬೋದು, ಎರಡಕ್ಕೂ ನೀವು ರೆಡಿ ಇರಬೇಕು. ಒಂದು ವೇಳೆ ಮೇಲ್ಗಡೆ ಕ್ಲೋಸ್ ಆದರೆ ಮತ್ತೆ ರೀಟೆಸ್ಟ್ ಮಾಡಿದ್ಮೇಲೆ ಮೇಲ್ಗಡೆ ಹೋಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಒಂದು ಸಲ ನೀವು ಫಂಡಮೆಂಟಲ್ನ ಚೆಕ್ ಮಾಡಿ ಸ್ಟಾಕನ್ನು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ, ಏನಾಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೋಡೋಣ. H C L Technology one month candle ಇದು. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ಕೋಫೋರ್ಜ್. ಕೋಫೋರ್ಜ್ ಲಿಮಿಟೆಡ್ ಎನ್ ಎಸ್ ಸಿನಲ್ಲಿ ಇದು ಕಳೆದ ಒಂದು ಎರಡು ಸಾವಿರದ ಇಪ್ಪತ್ತೆರಡರ ಜನವರಿ ತಿಂಗಳ ಹೈಯೆಸ್ಟ್ ಪ್ರೈಸನ್ನು ಬ್ರೇಕ್ ಮಾಡ್ತಾ ಇದೆ. ಇನ್ನು ಈ ತಿಂಗಳು ಎಷ್ಟು ದಿನ ಇದೆ? ಹದಿನಾಲ್ಕು ದಿನ ಇಪ್ಪತ್ತೊಂದು ಗಂಟೆ ಟೈಮ್ ಇದೆ. ಅಂದರೆ ಇನ್ನೂ ಹದಿನಾಲ್ಕು ದಿನ ಆಗಬೇಕು. ಆದಾಗ ಮೇಲ್ಗಡೆ ಕ್ಲೋಸ್ ಆದರೆ ಖಂಡಿತ ಮೇಲ್ಗಡೆ ಹೋಗುವಂಥ ಸಾಧ್ಯತೆ ಚೆನ್ನಾಗಿರುತ್ತೆ. ಫಂಡಮೆಂಟಲಾಗಿ ಚೆನ್ನಾಗಿದ್ದರೆ ಮಾತ್ರ ಮೇಲ್ಗಡೆ ಹೋಗುತ್ತೆ. ಕಂಪನಿ ವೀಕ್ ಇದ್ದರೆ ಇಲ್ಲಿಂದ ಮತ್ತೆ ಕೆಳಗಡೆ ಬರುವಂಥ ಸಾಧ್ಯತೆ ಇರುತ್ತೆ. ಕೋಫೋರ್ಜ್ ಆರು ಸಾವಿರದ ನೂರ ಐವತ್ತಾರರಲ್ಲಿ ಸದ್ಯಕ್ಕಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಕೋಫೋರ್ಜ್ ಆದಮೇಲೆ ಮಾರುತಿ ಸುಜುಕಿ. ಮಾರುತಿ ಸುಜುಕಿ ಚಾರ್ಟ್ ಒಂಥರ ವಿಚಿತ್ರವಾಗಿದೆ. ಪ್ರತಿ ತಿಂಗಳು ಒಂದು ತಿಂಗಳು ಮೇಲ್ಗಡೆ ಕೆಳಗಡೆ ಒಂಥರ ವಾಲಟಿಲಿಟಿ ಜಾಸ್ತಿ ಇದೆ. ಆದರೂ ಸಹ ಒಂದು ಕಳೆದ ಯಾವುದು ಎರಡು ಸಾವಿರದ ಹದಿನೇಳರ ಡಿಸೆಂಬರ್ ತಿಂಗಳ ಹೈಯೆಸ್ಟ್ ಪ್ರೈಸ್ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾರಿತ್ತು. ಅದನ್ನು ಕ್ಲೋಸ್ ಮಾಡಿ ಕಳೆದ ತಿಂಗಳು ಕಳೆದ ಸೆಪ್ಟೆಂಬರಲ್ಲಿ ಮೇಲ್ಗಡೆ ಕ್ಲೋಸ್ ಆಗಿದೆ. ಅದಾದಮೇಲೆ ಎರಡು ತಿಂಗಳು ಇಲ್ಲೇ ರೌಂಡ್ ಹೊಡಿತಾ ಇದೆ. ರೀಟೆಸ್ಟ್ ಮಾಡಲಿಲ್ಲ, ಮಾಡಿ ಮಾಡಿದ ಮೇಲೆ ಮತ್ತೆ ಮೇಲ್ಗಡೆ ಹೋಗ್ಬೋದು. ಒಂದು ಸಲ ಫಂಡಮೆಂಟಲನ್ನು ನೀವು ಚೆಕ್ ಮಾಡ್ಕೊಳ್ಳೋದು ಉತ್ತಮ. ಇದು ಮಾರುತಿ ಸುಜುಕಿ ಸ್ಟಾಕ್ ಹತ್ತು ಸಾವಿರದ ಮುನ್ನೂರ ಐವತ್ತ್ಮೂರರಲ್ಲಿ ಸದ್ಯಕ್ಕಿದೆ.
S B I N ಸುಮಾರು ದಿನ ಒಂದೇ ಕಡೆ ಸುತ್ತಾಡ್ತಾ ಇದೆ ಅಂತ ಕಂಪ್ಲೇಂಟ್ ಇತ್ತು, ನೋಡೋಣ ಏನಾಗುತ್ತೆ ಅಂತ. ಈ ಲೈನ್ಗಳು ಇಂಟ್ರಾಡೇಗೋಸ್ಕರ ಹಾಕಿರೋದು, ಅದನ್ನು ಸದ್ಯಕ್ಕೆ ಕ್ಲೋಸ್ ಮಾಡಿರ್ತೀನಿ. ಇದು ಒಂದು ಹೈಯೆಸ್ಟ್ ಪ್ರೈಸ್ ಕಳೆದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತು, ಅಂದರೆ ಒಂದು ಒಂದು ವರ್ಷದ ಹಿಂದೆ ಆರುನೂರ ಇಪ್ಪತ್ತೆಂಟಕ್ಕೆ ಟಚ್ ಆಗಿತ್ತು. ಅದಾದಮೇಲೆ ಮತ್ತೆ ಕೆಳಗಡೆ ಐನೂರ ಐನೂರವರೆಗೆ ಬಂದಿತ್ತು. ಈಗ ಮತ್ತೆ ಅದೇ ಜಾಗಕ್ಕೆ ಬಂದಿದೆ. ಒಂದು ಎರಡು ಮೂರನೇ ಸಲ ಬಂದಿರೋದ್ರಿಂದ ಖಂಡಿತ ಬ್ರೇಕ್ ಆಗ್ಬೋದು. ಬ್ರೇಕ್ ಆದರೆ ಫಾಸ್ಟಾಗಿ ಮೇಲ್ಗಡೆ ಹೋಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ಅದೇ ಥರ ಆದರೆ ಕಲಿಯೋದಕ್ಕೋಸ್ಕರ ಯೂಸ್ ಮಾಡ್ಕೊಳ್ಳಿ ಅಷ್ಟೇ. S B I N. Next stock ನೋಡೋದಾದರೆ Zydus Life Zydus Life Sciences ನೋಡಿ, ಇದನ್ನು ಬ್ರೇಕ್ ಆದಮೇಲೆ ಇಲ್ಲಿವರೆಗೆ ಹೋಗಿ ಮತ್ತೆ ಕೆಳಗಡೆ ಬಂದು ಹೋಗಿದೆ, ಮತ್ತೆ ಕೆಳಗಡೆ ಬಂದು ಇಲ್ಲಿಗೆ ಹೋಗಿ ಹೋಗ್ತಾ ಇದೆ. ನೋಡೋಣ, ಮತ್ತೆ ಇನ್ನೂ ಸ್ವಲ್ಪ ಕೆಳಗಡೆ ಬಂದು ಹೋಗ್ಬೋದು. ಇನ್ವೆಸ್ಟ್ ಮಾಡೋರಿಗೆ ಇದನ್ನೆಲ್ಲ ಕಾಮನ್, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು, ಏನು ಬೇಕಾದ್ರೂ ಆಗುತ್ತೆ. ಇನ್ವೆಸ್ಟ್ ಮಾಡೋರು ಎಲ್ಲ ಒಂದು ಏರಿಳಿತಗಳನ್ನು ತಡ್ಕೋಬೇಕು, ಜಾಸ್ತಿ ಟೈಮನ್ನು ಕೊಡಬೇಕು. ಕಂಪನಿ ಚೆನ್ನಾಗಿಲ್ಲ ಅಂತಂದರೆ ಮಾತ್ರ ನೀವು ಅದರಿಂದ ಎಕ್ಸಿಟ್ ಆಗ್ಬೋದು. ಕಂಪನಿ ಚೆನ್ನಾಗಿ ರನ್ ಆಗ್ತಾಯಿದ್ರೆ ಇದನ್ನೆಲ್ಲ ನೋಡಿ ಭಯ ಪಡುವಂಥ ಅಗತ್ಯತೆ ಇಲ್ಲ. ಇನ್ನೂ ಬ್ರೇಕ್ ಆಗಲಿಲ್ಲ. ಮತ್ತೆ ಒಂದು ಇದು ಕಪ್ ಅಂಡ್ ಹ್ಯಾಂಡಲ್ ಪ್ಯಾಟರ್ನ್ ಅಂತ ಕರಿತೀವಿ ಅಲ್ವಾ, ಇದು ಕಪ್ಪು ಈಗ ಹ್ಯಾಂಡಲ್ ಆಗ್ತಾ ಇದೆ. ಮತ್ತೆ ಬ್ರೇಕ್ ಆದರೆ ಖಂಡಿತ ಮೇಲ್ಗಡೆ ಹೋಗುತ್ತೆ. ಇದು ಹೈಯೆಸ್ಟ್ ಪ್ರೈಸ್ ಆಗಿರೋದ್ರಿಂದ ಮತ್ತೆ ಎಲ್ಲಿವರೆಗೆ ಟಾರ್ಗೆಟ್ ಅಂತ ಗೊತ್ತಿಲ್ಲ. ಜೈಡಸ್ ಲೈಫ್ ಸೈನ್ಸಸ್ ಒಂದು ಸಲ ನೀವು ಚೆಕ್ ಮಾಡಿ, ಇದರ ಒಂದು ಫಂಡಮೆಂಟಲನ್ನು ಒಂದು ಸಲ ಚೆಕ್ ಮಾಡ್ಕೊಂಡು ಮುಂದುವರಿಬೋದು. J K cement, J K ಅಂತ ಕೊಡೋಣ, J K cements. Okay, J K cement ಅಷ್ಟೇ. ಇಲ್ಲಿ ರೆಸಿಸ್ಟೆನ್ಸ್ ಯಾವ ಥರ ಇದೆ ಅಂತ ನೋಡಿ, ಅದನ್ನು ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ. ಕ್ಲೋಸ್ ಆದಮೇಲೆ ಈ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳು ಒಳ್ಳೆ ಮೂಮೆಂಟನ್ನು ಕೊಟ್ಟಿದೆ. ಇದಾದಮೇಲೆ ಅದನ್ನೇ ಕಂಟಿನ್ಯೂ ಆಗ್ಬೋದಾ ಇಲ್ಲೋ ಅನ್ನೋದನ್ನು ನೋಡೋಣ. ಇದರ ಒಂದು ಹೈಯೆಸ್ಟ್ ಪ್ರೈಸ್ ಇಲ್ಲಿದೆ. ಇದಾದಮೇಲೆ ಮೇಲ್ಗಡೆ ಕ್ಲೋಸ್ ಆದರೆ ಕಂಟಿ ಕಂಟಿನ್ಯೂ ಆಗ್ಬೋದು. ನೋಡೋಣ ಏನಾಗುತ್ತೆ ಅಂತ. J K cements. Next stock ನೋಡೋದಾದರೆ Sun Pharma. Sun Pharma close ಆಗಿದೆ. ಡಿಸೆಂಬರ್ ತಿಂಗಳು ಈಗಾಗಲೇ ಒಂದು ಹನ್ನೆರಡು ದಿನ ಆಗಿದೆ, ಆದರೂ ಸಹ ಇದು ಅಲ್ಲೇ ಸುತ್ತಾಡ್ತಾ ಇದೆ. ಒಂದು ಸಣ್ಣ ಡೋಜಿ ಸ್ಪಿನ್ನಿಂಗ್ ಟಾಪ್ ಥರನೇ ಇದೆ. ರೀಟೆಸ್ಟ್ ಮಾಡಲಿಲ್ಲ, ಮಾಡಿದ್ಮೇಲೆ ಮೇಲ್ಗಡೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಕಂಪನಿ ಫಂಡಮೆಂಟಲಾಗಿ ಚೆನ್ನಾಗಿದ್ದರೆ ಮಾತ್ರ. ಫಂಡಮೆಂಟಲನ್ನು ನಾನು ಚೆಕ್ ಮಾಡಲಿಲ್ಲ. ಯಾವಾಗ ಅಂತಂದರೆ ಇದು ಎರಡು ಸಾವಿರದ ಹದಿನೈದರ ಏಪ್ರಿಲ್ ಹೈಯೆಸ್ಟ್ ಪ್ರೈಸನ್ನು ಸದ್ಯಕ್ಕೆ ಈಗ ಒಂದು ಎಂಟೊಂಬತ್ತು ವರ್ಷ ಆದಮೇಲೆ ಈಗ ಬ್ರೇಕ್ ಮಾಡಿದೆ. ನೋಡೋಣ ಇದು ಎಷ್ಟು ಫಾಸ್ಟಾಗಿ ಮೇಲ್ಗಡೆ ಹೋಗುತ್ತೆ ಅಂತ ನೋಟ್ ಮಾಡ್ಕೊಳ್ಳಿ ಒಂದು ಕಡೆ. ನೆಕ್ಸ್ಟು ಸಪೋರ್ಟ್ ಹತ್ರ ಇರುವಂತಹ ಸ್ಟಾಕ್ಸ್ ನೋಡೋದಾದರೆ ಇಂಡಸ್ ಟವರ್ಸ್ ಇದೆ.
ಇಂಡಸ್ ಟವರ್ಸ್ ಅನ್ನೋದು ಕಂಪನಿಗಳಿಗೆ ಟವರನ್ನು ಬಾಡಿಗೆ ಕೊಡುವಂಥ ಕಂಪನಿ. ಇವರು ಟವರನ್ನು ನಿರ್ಮಾಣ ಮಾಡ್ತಾರೆ. ಟೆಲಿಕಾಮ್ ಕಂಪನಿಗಳಿಗೆ ಪ್ರತಿ ತಿಂಗಳಿಗೆ ಇಷ್ಟು ಅಂತ ಹೇಳಿ ಬಾಡಿಗೆಯನ್ನು ತಗೊಂಡು ಕೊಡ್ತಾರೆ. ಇದೇನಾಗಿದೆ ಅಂತಂದರೆ ಕಳೆದ ಒಂದು ಆಗಸ್ಟ್ ಎರಡು ಸಾವಿರದ ಹದಿನೈದರಲ್ಲಿ ಇದರ ಒಂದು ಹೈಯೆಸ್ಟ್ ಪ್ರೈಸ್ ನೋಡೋದಾದರೆ ನಾನ್ನೂರ ತೊಂಬತ್ತೊಂಬತ್ತು, ಸುಮಾರು ಐನೂರು ರೂಪಾಯಿಗಿತ್ತು. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಸಹ ಬರೀ ಇನ್ನೂರ ಒಂದು ರೂಪಾಯಿಗೆ ಸಿಗ್ತಾ ಇದೆ. ಒಂದು, ಎರಡು, ಮೂರನೇ ಒಂದು ಸಪೋರ್ಟ್ವರೆಗೂ ಬಂದಿದೆ ಅಲ್ವಾ, ಇಲ್ಲಿವರೆಗೆ ಬಂದಿದೆ. ಇದೇ ಥರ ಮುಂದುವರೆದ್ರೆ ಖಂಡಿತ ಕಡಿಮೆ ಅಂತಂದರೂ ಒಂದು ಮುನ್ನೂರ ಮೂವತ್ತ್ಮೂರವರೆಗೂ ಹೋಗ್ಬೋದು. ಇಲ್ಲಿ ಎರಡು ರೆಸಿಸ್ಟೆನ್ಸನ್ನು ಕಾಣ್ಬೋದು ನಾವು, ಒಂದು, ಎರಡು. ಇದು ಕಂಪನಿ ಈ ಥರ ಇಲ್ಲಿಂದ ಇಲ್ಲಿವರೆಗೆ ಬರ್ತಾ ಇದೆ ಅಂತಂದರೆ ಫಂಡಮೆಂಟಲಾಗಿ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಒಂದು ಸಲ ನೀವು ಚೆಕ್ ಮಾಡ್ಬೋದು. ಲಕ್ ಇದ್ದರೆ ಖಂಡಿತ ಮೇಲ್ಗಡೆ ಹೋಗುತ್ತೆ. ನಾವು ಯಾವುದೇ ಕಂಪನಿಯನ್ನು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ನೀವು ಸುಜ್ಲಾನೆಲ್ಲ ನೋಡಿದ್ರೆ ಎಷ್ಟೊಂದು ವರ್ಷ ಬರೀ ಆರು ರೂಪಾಯಿ, ಏಳು ರೂಪಾಯಿ, ಎಂಟು ರೂಪಾಯಿ ಇಲ್ಲೇ ಓಡಾಡ್ತಾಯಿತ್ತು. ಈಗ ಅದು ದಿಢೀರಂತ ಬಾಲ ಬಂದಂಗೆ ಓಡ್ತಾ ಇದೆ. ಹಾಗೆ ಯಾವುದೇ ಸ್ಟಾಕನ್ನು ನಾವು ಫಂಡಮೆಂಟಲ್ ಆಗೋ ಅಥವಾ ಟೆಕ್ನಿಕಲ್ ಆಗಿ ಇಷ್ಟೇ ಆಗುತ್ತೆ, ಹೀಗಾಗುತ್ತೆ ಅಂತ ಹೇಳಿ ಅದರ ಜಾತಕ ಎಲ್ಲ ಬರೆಯೋಕ್ಕಾಗಲ್ಲ. ಯಾವುದು ಏನಾಗುತ್ತೆ ಅಂತ ಎಲ್ಲದಕ್ಕೂ ನಾವು ರೆಡಿ ಇರಬೇಕು. ಒಬ್ಬ ಇನ್ವೆಸ್ಟರ್ ಆದರೆ ರಿಸ್ಕನ್ನು ತೊಗೋಬೇಕು, ಆ ರಿಸ್ಕನ್ನು ಅರ್ಥ ಮಾಡ್ಕೊಂಡು ತೊಗೋಬೇಕು. ನಾವು ಎಷ್ಟು ರಿಸ್ಕನ್ನು ತೊಗೊಂಡ್ರೆ ನನಗೆ ಹೊರೆ ಅನಿಸಲ್ವೋ ಅಷ್ಟು ರಿಸ್ಕನ್ನು ಮಾತ್ರ ತೊಗೋಬೇಕು. ಇಲ್ಲೂ ಅಷ್ಟೇ, ಇಂಡಸ್ ಟವರ್ಸ್ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂತಂದರೆ ನೀವು ದುಡ್ಡು ಕೊಟ್ಟು ತೊಗೋಬೇಡಿ, ಜಸ್ಟ್ ಒಂದು ಕಡೆ ಬರ್ಕೊಂಡು ತೊಗೊಂಡಿದ್ದೀನಿ ಅಂತ ಲೆಕ್ಕ ಇಟ್ಕೊಳ್ಳಿ. ಏನಾಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಇಂಡಸ್ ಟವರ್ಸ್ ಆಯಿತು. ಸಿ ಯು ಬಿ ಅಂದರೆ ಸಿಟಿ ಯೂನಿಯನ್ ಬ್ಯಾಂಕಾ, C B C U B ಅನ್ನು ಅಷ್ಟೇ, ಇದು ಒಂದು ಸಪೋರ್ಟ್ಗೆ ಯಾವಾಗ ಅಂತಂದರೆ ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಲ್ಲೇ ಸುತ್ತಾಡ್ತಾ ಇದೆ. ಮತ್ತು ಅದು ಇದಕ್ಕೆ ಮಾತ್ರ ಕೋವಿಡ್ ಬಂದಿದ್ದು ಇನ್ನೂ ಹೋಗಲೇ ಇಲ್ಲ. ಇಲ್ಲೇ ಇರೋದ್ರಿಂದ ಇದರ ಟಾರ್ಗೆಟ್ ಇಲ್ಲಿವರೆಗೂ ಹೋಗ್ಬೋದು. ಚೆನ್ನಾಗಿದ್ದರೆ, ಕಂಪನಿ ಚೆನ್ನಾಗಿದ್ದರೆ, ಪ್ರಾಫಿಟ್ ಕೊಡ್ತಾಯಿದ್ರೆ, ಯಾವುದೇ ಹಗರಣಗಳು ಇಲ್ಲದೇ ಇದ್ದರೆ. ಬ್ಯಾಂಕಿಂಗ್ ಅಂತಂದರೆ ಅದೊಂದು ಸಮಸ್ಯೆ ನಮಗೆ. ಯಾರ ಯಾರಾದರೂ ಏನಾದರೂ ಮಾಡಿದರೆ ಸ್ಟಾಕ್ ಬೆಲೆ ಕಡಿಮೆ ಆಗುತ್ತೆ, ಸಾಲ ತೊಗೊಂಡವನು ಎಸ್ಕೇಪ್ ಆಗ್ತಾನೆ, ಇನ್ವೆಸ್ಟ್ ಮಾಡೋರು ತುಂಬ ತಲೆಗೆಡ್ಸ್ಕೊಂಡು ಇರಬೇಕಾಗುತ್ತೆ. ಇದು C U B. Next stock ನೋಡೋದಾದರೆ ವಿಪ್ರೋ. ಈ ವಿಪ್ರೋ ಹೆಸರು ಕೇಳಿದ್ರೆ ಕೆಲವರಿಗೆ ಅಲರ್ಜಿ. ಯಾಕಂತಂದರೆ ಕಳೆದ ಕೆಲವು ವರ್ಷಗಳ ಕಾಲ ನೋಡೋಣ ಎಲ್ಲಿಂದ ಅಂತ, ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಲ್ಲೇ ಇದೆ, ಇನ್ನು ಈ ಜಾಗದಲ್ಲೇ ಇದೆ. ಅದು ಏನು ಮೇಲ್ಗಡೆನೂ ಹೋಗ್ತಾ ಇಲ್ಲ, ಕೆಳಗಡೆನೂ ಹೋಗ್ತಾ ಇಲ್ಲ. ಎಷ್ಟು ಕಷ್ಟ ಅಲ್ವಾ? ಈ ರೇಂಜ್ ಒಳಗಡೆನೇ ಇದೆ. ಹೋಗೋದು ನಾನ್ನೂರ ಮೂವತ್ತರವರೆಗೆ, ಕೆಳಗಡೆ ಮುನ್ನೂರ ಎಂಬತ್ತೆಂಟರವರೆಗೆ ಹೋಗೋದು, ಇಲ್ಲೇ ಸುತ್ತಾಡ್ತಾ ಇದೆ. ಯಾ ಇನ್ನೂ ಬ್ರೇಕ್ ಆಗಲಿಲ್ಲ. ಈ ತಿಂಗಳು ಆಗ್ಬೋದು ಅನ್ನೋ ಒಂದು ನಂಬಿಕೆಯಿಂದ ಇದನ್ನು ತೋರಿಸ್ತಾ ಇದ್ದೀನಿ. ಇದೇನಾದರೂ ಹಿಂದಿನ ಒಂದು ಹೈಯೆಸ್ಟ್ ಪ್ರೈಸ್ ಏನಿದೆ ಮ್ಯಾಗ್ನೆಟ್ ಕೊಟ್ಟರೆ ಬೆಟರ್. ನಾನ್ನೂರ ನಲವತ್ತ್ಮೂರನ್ನು ಬ್ರೇಕ್ ಮಾಡಿ ಕ್ಲೋಸ್ ಆದರೆ ಮೇಲ್ಗಡೆ ಹೋಗ್ಬೋದು. ಕಂಪನಿ ಚೆನ್ನಾಗಿದ್ರೂ ಸ್ಟಾಕ್ ಪ್ರೈಸ್ ಇಲ್ಲೇ ಸುತ್ತಾಡ್ತಾ ಇರೋದ್ರಿಂದ ಸುಮಾರು ಜನ ಹೊರಗಡೆ ಬಂದರು. ನಂದು ಹಲವಾರು ಸ್ಟಾಕ್ಗಳಿತ್ತು, ಹೊರಗಡೆ ಬಂದೆ. ಯಾಕಂತಂದರೆ ಕಂಪನಿ ಚೆನ್ನಾಗಿದ್ರೂ ಅದಕ್ಕಿಂತ ಬೆಟರ್ ಕಂಪನಿ ಸಿಗುವಾಗ ಏನು ಮಾಡಬೇಕು, ಶಿಫ್ಟ್ ಆಗಬೇಕು, ಬೇರೆ ದಾರಿನೇ ಇಲ್ಲ. ಅದರಿಂದ ಇಷ್ಟು ಸ್ಟಾಕನ್ನು ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಇನ್ವೆಸ್ಟಿಂಗ್ ಮಾಡೋದು ಟ್ರೇಡಿಂಗಿಂತ ಬೆಟರ್. ಇಲ್ಲಿ ಈ ರಿಸ್ಕು ನಿಮ್ಮನ್ನು ನಿದ್ದೆ ಮಾಡೋಕ್ಕೆ ಬಿಡುತ್ತೆ, ಸಮಸ್ಯೆ ಇಲ್ಲ, ಆರಾಮಾಗಿ ನಿದ್ದೆ ಮಾಡ್ಬೋದು. ಆದರೆ ನೀವು ಇಂಟ್ರಾಡೇ ಮಾಡುವಾಗ ಅಥವಾ ಆಪ್ಷನ್ಸ್ ಮಾಡುವಾಗ ಅಥವಾ ಓವರ್ ನೈಟ್ ನೀವು ಕ್ಯಾರಿ ಫಾರ್ವರ್ಡ್ ಮಾಡ್ತೀರಲ್ವ, ಅದೆಲ್ಲ ನಿದ್ದೆ ಬರಲ್ಲ. ಅಥವಾ ನೀವು ನಿದ್ದೆ ಮಾಡೋಂಥ ಸಮಯದಲ್ಲಿ ಏನಾದರೂ ಅಮೇರಿಕಾದಲ್ಲಿ ಏನಾದರೂ ನಡೆದ್ಬಿಟ್ರೆ ನೀವು ಇನ್ವೆಸ್ಟ್ ಮಾಡಿರೋದು ಅಪಾಯಕ್ಕೊಳಪಟ್ಟಿರುತ್ತೆ. ಆದರೆ ಇನ್ವೆಸ್ಟಿಂಗ್ ಅಂತಂದರೆ ನೀವು ಜಾಸ್ತಿ ದಿನ ಇರೋದ್ರಿಂದ ಏನು ಪ್ರಪಂಚದಲ್ಲಿ ಏನಾದರೂ ಏನು ಮೂರನೇ ಒಂದು ಮಹಾಯುದ್ಧ ಬಂದರೂ ಅದಾದಮೇಲೆ ಒಂದು ಎರಡು ವರ್ಷದಲ್ಲಿ ಎಲ್ಲ ಮರ್ತು ಬಿಡ್ತಾರೆ, ಮತ್ತೆ ಸರಿ ಹೋಗುತ್ತೆ. ಅದರಿಂದ ಇನ್ವೆಸ್ಟಿಂಗ್ ಮಾಡೋದನ್ನು ಕಲೀರಿ. ಇನ್ವೆಸ್ಟಿಂಗ್ ಮಾಡೋದಕ್ಕೆ ಏನೆಲ್ಲ ಬೇಕೋ ಆ ಫಂಡಮೆಂಟಲ್ಸನ್ನು ಕಲಿಯೋದಕ್ಕೆ ಸಮಯವನ್ನು ಕೊಡಿ. ಕೇವಲ ಇಂಟ್ರಾಡೇನಲ್ಲಿ ಸಮಯವನ್ನು ಕಳಿಬೇಡಿ. ಇದು ನನ್ನ ಒಂದು ಅನುಭವದ ಮಾತು ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಜಾಸ್ತಿ ರಿಸ್ಕನ್ನು ತೊಗೊಳಕ್ಕೆ ಹೋಗಬೇಡಿ, ನೀವು ಲರ್ನ್ ಮಾಡಿ ರಿಸ್ಕನ್ನು ತೊಗೊಳ್ಳಿ. ಎಲ್ಲರಿಗೂ ಶುಭವಾಗಲಿ. Thank you friends.